ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope you all doing good. ಇವತ್ತು ನಾನು ಕೆಲವೊಂದು ಇನ್ಫಾರ್ಮೇಷನ್ ಹಾಗೆ ಎಕ್ಸ್ಪೀರಿಯನ್ಸನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. So first of all, welcome to my YouTube channel. Yes, ಈ ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ಮನೆಯಲ್ಲಿ ಒಬ್ರು ಪ್ರೆಗ್ನೆಂಟ್ ಲೇಡಿ ಇದ್ದಾರೆ ಅಂದರೆ ಎಲ್ರಿಗೂ ಒಂಥರ ಖುಷಿ ಇರುತ್ತೆ. ಆ ಮನೆ ವಾತಾವರಣನೇ ಚೇಂಜ್ ಆಗ್ಬಿಟ್ಟಿರುತ್ತೆ. ಮನೆ ತುಂಬ ಕ್ಯೂರಿಯಾಸಿಟಿ ಆಗಿರ್ಬೋದು, ಹ್ಯಾಪಿನೆಸ್ ಆಗಿರ್ಬೋದು, ತುಂಬಿ ತುಳುಕ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಆಸ್ you all know, ನನಗೀಗ ಆಲ್ರೆಡಿ ಒಂದು ಮಗು ಇದೆ. ಇವಾಗ ನಾನು ಸೆಕೆಂಡ್ ಬೇಬಿಗೆ ಪ್ರೆಗ್ನೆಂಟ್ ಆಗಿದ್ದೀನಿ. ಬಟ್ ಬೇಬಿ ಅಂದರೆ ಫಸ್ಟು ಸೆಕೆಂಡು ಅನ್ನೋದು ಮ್ಯಾಟ್ರ್ ಆಗಲ್ಲ. ಒಂದು ಮನೆಗೆ ಮಗು ಬರ್ತಿದೆ ಅಂದರೆ ಆ ಖುಷಿನೇ ಬೇರೆ. ಸೊ ನಮಗೂ ಇವಾಗ ಅದೇ ರೀತಿನಲ್ಲಿ ಖುಷಿನಲ್ಲಿದ್ದೀನಿ. ಈಗ ನನಗೆ 6 ಮಂತ್ ಕಂಪ್ಲೀಟ್ ಆಗಿದೆ. ಮ್ಯಾಕ್ಸಿಮಮ್ ಇನ್ನೊಂದು 3 ಮಂತ್ಸ್ ವೆಯ್ಟ್ ಮಾಡಬೇಕಾಗತ್ತೆ ನನ್ನ ಒಂದು ಬೇಬಿನ ನಾನು ಮೀಟ್ ಮಾಡೋದಕ್ಕೆ. ಇನ್ನು ಮನೆಯಲ್ಲಿ ಪ್ರೆಗ್ನೆಂಟ್ ಲೇಡಿ ಇದ್ದಾರೆ ಅಂತ ಗೊತ್ತಾದರೆ ರಿಲೇಟಿವ್ಸ್ ಆಗಿರ್ಬೋದು, ಮನೆಯವರಾಗಿರಬಹುದು, ಏನು ತಿಂತೀಯಾ, ಏನು ಬೇಕು ಅಂತ ಕೇಳಿ ಅಡುಗೆ ಮಾಡ್ಕೊಡೋದು, ಏನು ತಿನ್ನಬೇಕು ಅಂತ ಹೇಳೋರು ಜಾಸ್ತಿ, ಟಿಪ್ಸ್ಗಳು ಕೊಡೋರು ಜಾಸ್ತಿ. ಅಕ್ಕಪಕ್ಕದ ಮನೆಯವರಿಂದ ಹಿಡಿದು ನೆಂಟ್ರಿಷ್ಟ್ರು ಎಲ್ಲರೂ ಏನು ತಿಂತೀಯಾ, ನಿನ್ಗೇನು ಇಷ್ಟ ಅಂತ ಎಲ್ಲ ತಂದು ತಂದು ಕೊಡ್ತಾ ಇರ್ತಾರೆ. ಸೊ ನನಗೂ ಹಾಗೇನೆ, ನಾನು ಐರಾಗೆ ಪ್ರೆಗ್ನೆಂಟ್ ಇದ್ದಾಗ 5 ತಿಂಗಳಿಗೇನೆ ಕೊರೋನಾ ಅಂದ್ಬಿಟ್ಟು ಊರಿಗೆ ಹೋಗಿದ್ದೆ. ಸೊ ಊರಲ್ಲಿ ಗೊತ್ತು, ಹಳ್ಳಿ ವಾತಾವರಣ, ಏನೇ ಸಿಕ್ಕಿದ್ರು ಮನೆಗೆ ತಂದು ಕೊಡ್ತಾ ಇದ್ರು. ಇನ್ನು ರಿಲೇಟಿವ್ಸ್ ಮನೆಯಲ್ಲಿ ಏನೇ ಅಡುಗೆ ಮಾಡಿದ್ರು ಅದನ್ನೆಲ್ಲ ತಂದು ನನಗೆ ಕೊಡ್ತಾ ಇದ್ರು. ಈಗ ನಾನು 9th ಮಂತ್ವರೆಗೂ ಇಲ್ಲಿ ಹಸ್ಬೆಂಡ್ ಮನೆಯಲ್ಲಿ ಚಿಂತಾಮಣಿನಲ್ಲಿ ಇರಬೇಕು ಅಂತ ಅನ್ಕೊಂಡಿದ್ದೀನಿ. ಇಲ್ಲೂ ಕೂಡ ಅಷ್ಟೇ, ಅಕ್ಕಪಕ್ಕದ ಮನೆಯವರೆಲ್ಲ ನನಗೆ ಕಡಲೆಕಾಯಿ ತಂದು ಕೊಡ್ತಾ ಇರೋದು, ಮಾವಿನಕಾಯಿ ತಂದು ಕೊಡ್ತಾ ಇರೋದು, ದಾಳಿಂಬೆ ಹಣ್ಣು, ಅವ್ರ ಒಟ್ಟಿನಲ್ಲಿ ಏನು ಬೆಳೀತಾ ಇರ್ತಾರೋ, ಓ ಇವ್ರ ಮನೆಯಲ್ಲಿ ಒಂದು ಪ್ರೆಗ್ನೆಂಟ್ ಹುಡುಗಿ ಇದ್ದಾಳೆ, ಇದನ್ನ ಕೊಟ್ಟರೆ ಅವಳಿಗೆ ಇಷ್ಟ ಆಗ್ಬೋದು, ಇದನ್ನ ತಿಂದರೆ ಅವಳಿಗೇನೋ ಸ್ವಲ್ಪ ಒಳ್ಳೇದಾಗ್ಬೋದು ಅಂತ ಹೇಳ್ಬಿಟ್ಟು ತಂದು ತಂದು ಕೊಡ್ತಾ ಇದ್ರು. ನನಗೆ ಇವತ್ತು ಯಾರ್ಯಾರೆಲ್ಲ ಏನೇನೆಲ್ಲ ತಂದ್ಕೊಟ್ಟಿದ್ದಾರೆ ಅನ್ನೋದನ್ನ ನಾನು ನಿಮ್ಗೊಂದ್ಸಲ ತೋರಿಸ್ತೀನಿ, ಬನ್ನಿ.
ಎದುರುಗಡೆ ಮನೆಯವರು ಮಾವಿನಕಾಯಿನ ಬೆಳೆದಿದ್ರಂತೆ. ಸೊ ಆಬ್ವಿಯಸ್ಲಿ ಪ್ರೆಗ್ನೆಂಟ್ ಲೇಡಿಗೆ ಮಾವಿನಕಾಯಿ ಅಂದರೆ ಇಷ್ಟ ಅಂದ್ಬಿಟ್ಟು ಅವ್ರು ನನಗೆ ತಂದುಕೊಟ್ಟಿದ್ದಾರೆ. ನಮ್ಮ ಅತ್ತೆ ಅದನ್ನು ಆಲ್ರೆಡಿ ಹೆಚ್ಚಿಕೊಡು ಅಂದರು, ಹೆಚ್ಚಿಕೊಟ್ಟಿದ್ದೀನಿ. ನೋಡಿ, ಅವರು ಅದನ್ನು ಉಪ್ಪಿನಕಾಯಿ ಮಾಡಿದ್ದಾರೆ. ಇದನ್ನು ಚಪಾತಿಗೆ ಅಥವಾ ಅನ್ನಕ್ಕೆ ಹಾಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಪಕ್ಕದ ಮನೆಯವರು ಕಡಲೆಕಾಯಿನ ತಂದುಕೊಟ್ಟಿದ್ರು, ಅದನ್ನು ಹುರಿದು ಇಟ್ಟಿದ್ದೀವಿ. ಕಡಲೆಕಾಯಿ ಅಂದರೆ ಹಸಿ ಕಡಲೆಕಾಯಿನ ತಿಂದರೆ ಒಳ್ಳೆಯದಂತೆ. ನೋಡಿ, ಅದು ಕೂಡ ರೆಡಿ ಇದೆ. ಇನ್ನು ನಮ್ಮ ಅತ್ತೆ ತಂಗಿ ಊರಿಂದ ಬಂದಿದ್ದರು. ಅವರು ಕೂಡ ನಿನ್ನೆ ಎಲ್ಲ ಪಾಪ ಚಕ್ಲಿಯನ್ನು ಪ್ರಿಪೇರ್ ಮಾಡಿದ್ದಾರೆ ನನಗೋಸ್ಕರ. ಹೇಳಿದ್ನಲ್ಲ, ಮನೆಯಲ್ಲಿ ಈಗ ಹೆಂಗಾಗಿದೆ ಅಂದರೆ ಏನು ತಿನ್ನೋದು ಏನು ಬಿಡೋದು ಅನ್ನೋ ಥರಕ್ಕಾಗಿದೆ ಸಿಚುಯೇಷನ್ನು. ತುಂಬ ಖುಷಿ ಆಗ್ತಾ ಇದೆ ನನಗಂತೂ.
ಇನ್ನು ಸೆಕೆಂಡ್ ಬೇಬಿ ಆಗಿರೋದ್ರಿಂದ ಆಲ್ಮೋಸ್ಟ್ ಫಸ್ಟ್ ಬೇಬಿನಲ್ಲಿ ಇದ್ದಷ್ಟು ಕನ್ಫ್ಯೂಷನ್ಸ್ ಆಗಿರ್ಬೋದು, ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅನ್ನೋದ್ರ ಬಗ್ಗೆ ಗೊಂದಲಗಳು ಅಷ್ಟಾಗಿ ಇಲ್ಲ, ಯಾಕಂದ್ರೆ ಗೊತ್ತಿರೋದ್ರಿಂದ ಸ್ವಲ್ಪ. ಇನ್ನೂ ಹೇಳಬೇಕು ಅಂತಂದ್ರೆ ಫ್ರೆಂಡ್ಸ್ ಎಲ್ಲ ಆಲ್ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್ ಮಾಮ್ಸ್ ಆಗ್ಬಿಟ್ಟಿದ್ದಾರೆ ಇವಾಗ. ಅವರೆಲ್ಲ ಕೆಲವೊಂದು ಟಿಪ್ಸ್ ಅನ್ನ ಕೊಡ್ತಾ ಇರ್ತಾರೆ, ಅದ್ ಮಾಡ್ಬೇಡ ಇದ್ ಮಾಡ್ಬೇಡ, ಹಾಗಿರು ಹೀಗಿರು ಅಂತ ಅನ್ಬಿಟ್ಟು. ಇನ್ನ ಮನೆಯವ್ರ ಬಗ್ಗೆ ಕೇಳೋದೇ ಬೇಡ, ಅವ್ರು ಹೇಳ್ತಾನೆ ಇರ್ತಾರೆ. ಅಮ್ಮಂದ್ರಾಗಿರ್ಬೋದು, ಅತ್ತೆ ಆಗಿರ್ಬೋದು, ಅಕ್ಕಂದ್ರಾಗಿರ್ಬೋದು, ಅವರೆಲ್ಲಾದ್ರೂ ಕಾಲ್ ಮಾಡಿ ನನಗೆ ಹೇಳ್ತಿರ್ತಾರೆ. ಇನ್ನು ರಿಲೇಟಿವ್ಸ್ ಎಲ್ಲ ಏನ್ ತಿನ್ಬೇಕು ಏನ್ ತಿನ್ಬಾರ್ದು, ಅದರಲ್ಲೂ ಫ್ರೆಂಡ್ಸು ಈಗ ರೀಲ್ಸ್ ಕಳ್ಸೋದು ಟ್ರೆಂಡ್ ಆಗ್ಬಿಟ್ಟಿದೆ ಅಲ್ವಾ. ಸೊ ಯಾವ್ದಾದ್ರೂ ಒಂದು pregnancy ರಿಲೇಟೆಡ್ ರೀಲ್ಸ್ ಇದ್ರೆ ಸಾಕು, ಟಕ್ಕಂತ ನನಗೆ ಫಾರ್ವರ್ಡ್ ಮಾಡಿರ್ತಾರೆ. ಇನ್ನು ಹಸ್ಬೆಂಡು ಅಷ್ಟೇ ಹುಡುಕ್ತಾ ಇರ್ತಾರೆ ರೀಲ್ಸು, ಯಾವ್ದಾದ್ರೂ ಒಂದು ಇನ್ಫಾರ್ಮೇಟಿವ್ ರೀಲ್ಸ್ ಅಥವಾ ಇದು ಮಾಡಬೇಕು ಇದು ಮಾಡಬಾರ್ದು ಅಂತ ಬಂತು ಅಂದ್ರೆ ಸಾಕು, ಅದನ್ನ ಫಾರ್ವರ್ಡ್ ಮಾಡ್ಬಿಟ್ಟು ಇದು ನೋಡ್ತಾ ಇರು, ಈ ರೀತಿನಲ್ಲಿ ಮಾಡ್ತಾ ಇರು ಅಂತೆಲ್ಲ ನನಗೆ ಹೇಳ್ತಾ ಇರ್ತಾರೆ. Thank you so much. ನಿಮ್ಮ ಸಜೆಷನ್ಸ್ ಆಗಿರ್ಬೋದು, ನಿಮ್ಮ ಕೇರ್ ಅಂಡ್ ಕನ್ಸರ್ನ್ ಆಗಿರ್ಬೋದು, ನನಗೆ ತುಂಬಾ ಖುಷಿ ಆಗುತ್ತೆ ನೀವು ಇಷ್ಟೊಂದು ನನಗೆ ಕೇರನ್ನ ತೋರಿಸ್ತಾ ಇರೋದಕ್ಕೆ. ಸೊ ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಇನ್ನು ಪ್ರೆಗ್ನೆನ್ಸಿನಲ್ಲಿ ಏನೇನೆಲ್ಲ ತಿನ್ಬೇಕು ಏನೇನೆಲ್ಲ ತಿನ್ನಬಾರ್ದು ಅಂತ ಈಗ ಆಲ್ರೆಡಿ ಮಾಮ್ಸ್ ಆಗಿರೋರ್ಗೆ ಗೊತ್ತಿರುತ್ತೆ, ಬಟ್ ಫಸ್ಟ್ ಟೈಮ್ ಪ್ರೆಗ್ನೆನ್ಸಿಯಲ್ಲಿ ಇರೋರ್ಗೆ ಕೆಲವೊಂದು ಟಿಪ್ಸ್ ಅನ್ನ ನಾನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಕೂಡ ಈಗ ಎಕ್ಸ್ಪೀರಿಯನ್ಸ್ಡ್ ಮಾಮ್ ಆಗಿರೋದ್ರಿಂದ. ಸೊ I hope ನಿಮ್ಗೆ ಈ ವಿಡಿಯೋ ಸ್ವಲ್ಪ ಹೆಲ್ಪ್ಫುಲ್ ಅನ್ಸ್ಬಹುದು ಅಂತ ಅನ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ನಿಮಗೆ ಗೊತ್ತಿರೋ ರೀತಿನಲ್ಲಿ ತುಂಬಾ ವಿಡಿಯೋಸಲ್ಲಿ ಹೇಳಿರ್ತೀನಿ, ಒಂದು ಲೋಟ ಎಳ್ನೀರನ್ನ ಕುಡಿತೀನಿ, ಅದು ತುಂಬಾನೇ ಒಳ್ಳೇದು. ಬೆಳಗ್ಗೆ ಎದ್ದಿದ ತಕ್ಷಣ ಎಳ್ನೀರನ್ನ ಕುಡಿಯೋದು. ಇನ್ನ ತಿಂಡಿ ಮಾಮೂಲಿಯಾಗಿ ಏನೇನು ಮನೆಯಲ್ಲಿ ಮಾಡಿರ್ತಾರೋ ಅದನ್ನೇ ತಿಂತೀನಿ. ಅದಾದ್ಮೇಲೆ ಟಿಫಿನ್ ಆಗಿದ ತಕ್ಷಣನೇ ಒಂದು ಲೋಟ ಜ್ಯೂಸ್ ಕುಡಿತೀನಿ. ಫ್ರೂಟ್ ಜ್ಯೂಸ್ ನೀವೇ ಮಾಡ್ಕೊಳ್ಳಿ, ಪ್ಯಾಕೇಜ್ಡ್ ಜ್ಯೂಸನ್ನ ಅವಾಯ್ಡ್ ಮಾಡಿ, ಆಚೆ ಕಡೆಯಿಂದ ತರೋವಂಥ ಜ್ಯೂಸಸನ್ನು ಕುಡಿಯೋಕೆ ಹೋಗಬೇಡಿ. ಆದಷ್ಟು ನೀವೇ ಮನೆಯಲ್ಲಿ ಮಾಡ್ಕೊಂಡು ಕುಡಿಯೋದು ಬೆಟರ್. ಅದು ಎಲ್ಲ ರೀತಿಯಾದಂಥ ಜ್ಯೂಸನ್ನು ಕುಡೀರಿ. ಆ್ಯಪಲ್ ಜ್ಯೂಸ್ ಆಗಿರ್ಬೋದು, ಆರೆಂಜು, ಪೊಮೊಗ್ರನೇಟು, ಯಾವ್ಯಾವ ಫ್ರೂಟ್ಸ್ ಸಿಗುತ್ತೆ ಎಲ್ಲ ಫ್ರೂಟ್ಸನ್ನು, ಮ್ಯಾಂಗೋ ಒಂದೊಂದು ಗ್ಲಾಸ್ ಡೈಲಿ ಒಂದೊಂದು ಫ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಒಂದೊಂದು ದಿನ ನೈಟು ಡ್ರೈ ಫ್ರೂಟ್ಸನ್ನು ನೆನೆ ಹಾಕಿಟ್ಬಿಟ್ಟು ಬೆಳಗ್ಗೆ ಎದ್ದು ಅದರ ಮಿಲ್ಕ್ ಶೇಕನ್ನು ಮಾಡ್ಕೊಂಡು ಕುಡೀರಿ, ತುಂಬಾ ಒಳ್ಳೆಯದು. ಮತ್ತೆ ತಿಂಡಿ ಆದಮೇಲೆ ಆಬ್ವಿಯಸ್ಲಿ ಈಗ ಮಾವಿನಕಾಯಿ ಸೀಸನ್ ಇರೋದ್ರಿಂದ ನಾನು ಒಂದು ಮಾವಿನಕಾಯಿನ ಕಟ್ ಮಾಡಿಕೊಂಡು ಉಪ್ಪು ಖಾರ ಹಾಕ್ಕೊಂಡು ತಿಂತೀನಿ. ಪ್ರೆಗ್ನೆಂಟ್ ಆಗೋಕ್ಕೂ ಮುಂಚೆಯಿಂದನೂ ನನಗೆ ಮಾವಿನಕಾಯಿ ಅಂದರೆ ಇಷ್ಟ. ಇನ್ನು ಪ್ರೆಗ್ನೆಂಟ್ ಆಗಿದ್ದೀನಿ, ಇದು ಒಂದು ರೀಸನ್ನು ಕೇಳಬೇಕಾ, ಮಾವಿನಕಾಯಿನ ತುಂಬ ಚೆನ್ನಾಗಿ ತಿಂತಾ ಇರ್ತೀನಿ ನಾನು. ಫ್ರೂಟ್ ಜ್ಯೂಸ್ ಮಾಡ್ಕೊಳಕ್ಕಾಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಫ್ರೂಟ್ಸನ್ನಾದರೂ ಆಯಿತು ತಿಂತಾ ಇರಿ ಟೈಮ್ ಸಿಕ್ಕಿದಾಗ. ಇನ್ನು ಏನೇನೆಲ್ಲ ತಿನ್ನಬೇಕು ಅನ್ನೋದಾದರೆ ಎಲ್ಲ ರೀತಿಯಾದಂಥ ತರಕಾರಿಗಳನ್ನು ತಿನ್ನಿ, ಯಾವುದನ್ನು ಬಿಡಬೇಡಿ. ನಾನು ಫಸ್ಟ್ ಬೆಂಡೆಕಾಯಿ ತಿಂತಾ ಇರಲಿಲ್ಲ, ಬದನೆಕಾಯಿ ತಿಂತಾ ಇರಲಿಲ್ಲ, ಬೀನ್ಸ್ ತಿಂತಾ ಇರಲಿಲ್ಲ, ಎಲ್ಲ ತೆಗೆದ ಸೈಡಲ್ಲಿ ಇಡ್ತಾ ಇದ್ದೆ. ಬಟ್ ಈಗ ನಾವು ಸಿಂಗಲ್ ಆಗಿದ್ದಾಗ ಒಂಥರ, ಬಟ್ ಈಗ ಪ್ರೆಗ್ನೆಂಟ್ ಅಂದಮೇಲೆ ನಮ್ಗಿಂತ ಜಾಸ್ತಿ ನಮ್ಮ ಮಗುವಿನ ಬಗ್ಗೆ ನಮಗೆ ಕೇರ್ ಜಾಸ್ತಿ ಇರುತ್ತೆ ಅಲ್ವಾ? ಸೊ ಯಾವ್ದೆಲ್ಲ ಒಳ್ಳೇದು ಅಂತ ಹೇಳ್ತಾರೋ ಅದನ್ನೆಲ್ಲದನ್ನು ತಿನ್ಬೇಕು ಅಂತ ಅನ್ಸುತ್ತೆ. ತಿನ್ನಕ್ಕೆ ಇಷ್ಟ ಆಗಿಲ್ಲ ಅಂದ್ರೂ ಮಗುಗೆ ಒಳ್ಳೇದು ಅಂದಿದ ತಕ್ಷಣ ನಾವು ತಿಂದೇ ತಿಂತೀವಿ. ಹಾಗಾಗಿ ನಮ್ಮ ಅತ್ತೆ ಎಲ್ಲಾ ರೀತಿಯಾದಂಥ ತರಕಾರಿಗಳನ್ನೂ ತರಿಸ್ತಾರೆ. ಒಂದೊಂದ್ ದಿನ ಒಂದೊಂದು ಪಲ್ಯ ಮಾಡ್ತಾರೆ. ಹಿತ್ಲವರೆಕಾಯಿ ಆಗಿರ್ಬೋದು, ಬೆಂಡೆಕಾಯಿ ಆಗಿರ್ಬೋದು, ಬೀನ್ಸ್ ಆಗಿರ್ಬೋದು. ಸೊ ಒಂದೊಂದ್ ದಿನ ಒಂದೊಂದು ಪಲ್ಯ ಮಾಡಿ ಕೊಡ್ತಾ ಇರ್ತಾರೆ ನನಗೆ. ಮಧ್ಯಾಹ್ನ ಆಗಿರ್ಬೋದು ಅಥವಾ ನೈಟ್ ಚಪಾತಿಗಾಗಿರ್ಬೋದು, ಎಲ್ಲ ರೀತಿಯಾದಂಥ ತರಕಾರಿಗಳನ್ನ ಪಲ್ಯ ಮಾಡ್ಕೊಂಡು ತಿನ್ನಿ. ಇನ್ನ ಕ್ಯಾರೆಟ್, ಯಾವ್ಯಾವ್ದು ಹಸಿ ತರಕಾರಿಗಳನ್ನ ತಿನ್ಬೋದು, ಟೊಮ್ಯಾಟೊ, ಕ್ಯಾರೆಟ್, ಸೌತೆಕಾಯಿ ಇವನ್ನೆಲ್ಲ ಹಸಿ ಹಸಿಯಾಗಿ ತಿನ್ನೋಕೆ ಇಷ್ಟ ಆದ್ರೆ ನೀವು ಹಂಗೇನೆ ತಿನ್ನಿ. ಇನ್ನ proteins main important. So daily ಒಂದ್ ಗ್ಲಾಸ್ ಹಾಲು ಕುಡೀರಿ. ನನಗೆ ಹಾಲು ಸೇರ್ತಾ ಇರ್ಲಿಲ್ಲ, ಬಟ್ ಈಗ ಹಾಲು ಕುಡಿತಾ ಇದ್ದೀನಿ ನಾನು. ಇನ್ನ ಮತ್ತೆ ಮೊಸರು ತಿನ್ನಿ ಚೆನ್ನಾಗಿ. ಅದಾದ್ಮೇಲೆ ಚಿಕನ್ ತಿನ್ನೋರು ಚಿಕನ್ ತಿನ್ನಿ. ಚಿಕನ್ ತಿಂದಲೇ ಇರೋರು ಪ್ರೋಟೀನ್ಗೆ ಬೇರೆ ಏನಿರುತ್ತೆ, ಈ ಪನ್ನೀರ್ ಅದು ಇದು ಆ ಥರ ಇರುತ್ತಲ್ಲ, ಅದನ್ನ ನೀವು ಕನ್ಸ್ಯೂಮ್ ಮಾಡ್ಬೋದು. ಎವ್ರಿ ಡೇ ಒಂದು ಮೊಟ್ಟೆಯನ್ನ ತಿನ್ನೋದಕ್ಕೆ ನೀವು ಅಭ್ಯಾಸ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದು ಪ್ರೋಟೀನ್ಗದು. ಇನ್ನ ಕೆಲವರು ಮಂಡೇ ತಿನ್ನಲ್ಲ, ಸ್ಯಾಟರ್ಡೇ ತಿನ್ನಲ್ಲ ಅಂತ ಇರ್ತೀರಲ್ವಾ, ಅಟ್ಲೀಸ್ಟ್ ವೀಕ್ಲಿ ಒಂದು 4 to 5 days ಆದ್ರೂ ನೀವು ಎವ್ರಿ ಡೇ ತಿನ್ಲಿಲ್ಲ ಅಂದ್ರೂ ವೀಕಲ್ಲಿ ಒಂದು 3 to 4 eggs ಆದ್ರೂ ನೀವು ತಗೊಂಡ್ಲೇಬೇಕಾಗತ್ತೆ. ಇನ್ನ 6 ಮಂತ್ ದಾಟಿರೋದ್ರಿಂದ ನನ್ನ ಹಸ್ಬೆಂಡು ಈಗ ಕೇಸರಿಯನ್ನ ಆರ್ಡರ್ ಮಾಡಿ ತರಿಸಿದ್ದಾರೆ. ಸೊ ಡೈಲಿ ಹಾಲಲ್ಲಿ ಒಂದ್ ಸ್ವಲ್ಪ ಒಂದು 2 to 3 petals ಕೇಸರಿಯನ್ನ ಹಾಕೊಂಡು ಕುಡಿತಾ ಇದ್ದೀನಿ. ಕೇಸರಿ ಕುಡಿದ್ರೆ ಮಗು ಕಲರ್ ಆಗಿರುತ್ತೆ ಅಂತ ಹೇಳ್ತಾರೆ, ಬಟ್ ಕಲರ್ ಬರ್ಲಿ ಅಂತಾನೆ ಕುಡಿಯಲ್ಲ. ಕೇಸರಿಗೆ ತನ್ನದೇ ಆದಂತ ಬೆನಿಫಿಟ್ಸ್ ಕೂಡ ಇರುತ್ತೆ. ಸೊ ಅದಕ್ಕೋಸ್ಕರನು ಕುಡಿತೀನಿ. ಕೇಸರಿ ಕುಡ್ದಿದ ತಕ್ಷಣನೇ ಮಕ್ಕಳು ಬೆಳ್ಳಗ್ ಹುಟ್ಟುತ್ತಾರೆ ಅಂತಲ್ಲ, ಕೆಲವೊಂದು ನಂಬಿಕೆಗಳನ್ನ ನಂಬಬೇಕು, ಕೆಲವೊಂದು ಸೈಂಟಿಫಿಕ್ ಆಗು ಇರುತ್ತೆ. ಸೊ ಅದನ್ನು ಕೂಡ ಫಾಲೋ ಮಾಡ್ಬೇಕಾಗತ್ತೆ ಅಲ್ವಾ. ಇನ್ನ ಪ್ರೆಗ್ನೆನ್ಸಿಯಲ್ಲಿ ಅದು ಹತ್ರದಲ್ಲಿರೋರು 8 ಮಂತ್ 9 ಮಂತ್ ಅಲ್ಲಿ ಇರೋರು ಏನೇನ್ ತಿನ್ಬೇಕು ಅನ್ಸುತ್ತೋ ಅದನ್ನ ಎಲ್ಲದನ್ನು ತಿನ್ನಿ. ಯಾಕಂದ್ರೆ ಆಸೆಗಳನ್ನ ಇಟ್ಕೋಬಾರ್ದಂತೆ ಜಾಸ್ತಿ, ಬೇಗ ಡೆಲಿವರಿ ಆಗಲ್ಲ ಅಂತಾನೂ ಕೂಡ ಹೇಳ್ತಾರೆ. ಮತ್ತೆ ಬಾಣಂತಿಯಲ್ಲಿ ಫುಡ್ ಹ್ಯಾಬಿಟ್ಸ್ ಚೇಂಜ್ ಮಾಡೋದ್ರಿಂದ ಸೊ ಪ್ರೆಗ್ನೆನ್ಸಿಯಲ್ಲಿ ನೀವ್ ಏನೇನ್ ತಿನ್ಬೇಕೋ ಅದನ್ನೆಲ್ಲ ತಿನ್ನೋದು ಒಳ್ಳೇದು ಅಂತ ಹೇಳ್ತಾರೆ. ಇನ್ನ ನನ್ನ ಫಸ್ಟ್ ಪ್ರೆಗ್ನೆನ್ಸಿಗೂ ಈಗಿನ ಪ್ರೆಗ್ನೆನ್ಸಿಗೂ ನಾನು ಕಂಪೇರ್ ಮಾಡೋದಾದ್ರೆ, ಐರನ್ ಪ್ರೆಗ್ನೆನ್ಸಿಯಲ್ಲಿ ನನಗೆ 1 to 5 months ಊಟನೇ ಸೇರ್ತಿರ್ಲಿಲ್ಲ. ಫುಲ್ಲು ವಾಮಿಟಿಂಗ್ ಜಾಸ್ತಿ, ವಾಮಿಟ್ ಟ್ಯಾಬ್ಲೆಟ್ಸ್ ನುಂಗಿದ್ರು ಕೂಡ ಕಂಟ್ರೋಲ್ ಆಗ್ತಿರ್ಲಿಲ್ಲ. ಸೀರಿಯಸ್ಲಿ 5 ಮಂತ್ಸ್ವರೆಗೂ ನಾನು ಬರೀ ಎಳ್ನೀರು, ನೀರು, ಮೊಸರನ್ನ, ಅದು ಕೂಡ ಸಾಕಾಗ್ದಲೆ ನಾನು ಗ್ಲೂಕೋಸ್ ಬಾಟಲ್ಗಳನ್ನೆಲ್ಲ ಹಾಕಿಸ್ಕೊಂಡ್ಬಿಟ್ಟಿದ್ದೀನಿ. ಬಟ್ ಈ ಪ್ರೆಗ್ನೆನ್ಸಿ ತುಂಬಾನೇ ಬೆಟರ್ ಆಗಿದೆ. ವಾಮಿಟ್ ಅವಾಗ ಅವಾಗ ಆಗುತ್ತೆ, ವಾಮಿಟ್ ಟ್ಯಾಬ್ಲೆಟ್ಸ್ ಅನ್ನ ಕೊಟ್ಟಿದ್ದಾರೆ ಡಾಕ್ಟ್ರು, ಅದನ್ನ ತಗೊಂಡ್ರೆ ದಿನ ಪೂರ್ತಿ ಆರಾಮಾಗಿರ್ತೀನಿ. ಏನೇನೆಲ್ಲ ತಿನ್ಬೇಕೋ ಅದನ್ನೆಲ್ಲ ತಿನ್ಕೊಂಡು ಈ ಸಲ ಬೆಟರ್ ಆಗಿದೆ ನನ್ನ ಪ್ರೆಗ್ನೆನ್ಸಿ ಅಂತ ಹೇಳ್ಬೋದು. ಆಬ್ವಿಯಸ್ಲಿ ಕೆಲವರ ಬಾಡಿ ಕಂಡೀಷನ್ ಮೇಲೆ ಹೋಗುತ್ತೆ, ಕೆಲವ್ರಿಗೆ ವಾಮಿಟಿಂಗ್ ಜಾಸ್ತಿ ಇರುತ್ತೆ, ಇನ್ ಕೆಲವ್ರಿಗೆ ವಾಮಿಟ್ಸ್ ಆಗೋದೇ ಇಲ್ಲ, ಆರಾಮಾಗಿರ್ತಾರೆ, ಏನೂ ಇಲ್ಲ ಎಲ್ಲನೂ ತಿನ್ಕೊಂಡು. ಸೊ ನಾನು ಎರಡನ್ನೂ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಮೊದಲನೇ ಪ್ರೆಗ್ನೆನ್ಸಿನಲ್ಲಿ ಆ ಥರ ಇತ್ತು, ಕಂಪ್ಲೀಟ್ ಹೆವಿ ವಾಮಿಟಿಂಗ್ಸು, ಸುಸ್ತು ಆ ರೀತಿನಲ್ಲಿ. ಈಗ ಸ್ವಲ್ಪ ಬೆಟರ್ ಆಗಿದೆ. 5 ಮಂತ್ಸ್ವರೆಗೂ ಆ ರೀತಿ ಇತ್ತು. ಅದಾದ್ಮೇಲೆ ನಾನು ಎಲ್ಲ ತಿನ್ಕೊಂಡು 9 ಮಂತ್ವರೆಗೂ ಆರಾಮಾಗೆ ಇದ್ದೆ. ಹಾಗೆ ಸ್ಪ್ರೌಟ್ಸ್ ಅನ್ನ ತಿನ್ನಿ, ಮೊಳಕೆ ಕಟ್ಟಿದ ಕಾಳುಗಳನ್ನೆಲ್ಲ ತಿನ್ನೋದು ತುಂಬಾ ಒಳ್ಳೇದು. ಹೆಸರು ಕಾಳು ತಂಪು ಅಂತ ಹೇಳ್ತಾರೆ. ಸೊ ಹೆಸರು ಕಾಳನ್ನ ಮೊಳಕೆ ಕಟ್ಕೊಂಡು ತಿನ್ನಿ. ಇನ್ನ ನನಗೆ ಮೊಳಕೆ ಹುಳ್ಳಿಕಾಳು ಸಾರಂದ್ರೆ ತುಂಬಾ ಇಷ್ಟ. ಸೊ ಊರಿಗೆ ಹೋದಾಗೆಲ್ಲ ನಮ್ಮಮ್ಮ ತುಂಬಾ ಸಲ ಅದನ್ನೇ ಮಾಡ್ತಾ ಇರ್ತಾರೆ, ಅವಳಿಗೆ ಇಷ್ಟ ಅಲ್ವಾ, ತಿನ್ಲಿ ತಿನ್ಲಿ ಅಂತ ಅಂದ್ಬಿಟ್ಟು. ಸೊ ಸ್ಪ್ರೌಟ್ಸ್ನ ಜಾಸ್ತಿ, ಅದು ಕೂಡ ಹೈ ಪ್ರೋಟೀನ್ ಆಗಿರೋದ್ರಿಂದ ನೀವು ಅದನ್ನ ತಗೊಂಡ್ರು ತುಂಬಾ ಒಳ್ಳೇದು. ಕಾಫಿ, ಟೀ ಅವಾಯ್ಡ್ ಮಾಡಿ, ಯಾಕಂದ್ರೆ ಅದರಲ್ಲಿ ಕೆಫಿನ್ ಇರೋದ್ರಿಂದ ಮಗುವಿನ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ತುಂಬಾ ಈ ಕಾಫಿ ಲವರ್, ಟೀ ಲವರ್ಸ್ ಇರ್ತಾರಲ್ಲ, ಅಟ್ಲೀಸ್ಟ್ ಪ್ರೆಗ್ನೆನ್ಸಿನಲ್ಲಾದ್ರೂ ಸ್ವಲ್ಪ ಅವಾಯ್ಡ್ ಮಾಡಿ, ಹಾಲನ್ನ ಕುಡಿಯೋದಕ್ಕೆ ರೂಢಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನ ಲೈಟ್ ಆಗಿ ವಾಕ್ ಮಾಡಿ, ಎಕ್ಸಸೈಸ್ ಮಾಡಿ. ಈಗ ಸ್ಟಾರ್ಟಿಂಗ್ ಅಲ್ಲಿ ಅಲ್ಲ ಅಂದ್ರೂ ನೀವು ಡೆಲಿವರಿ ಟೈಮ್ ಹತ್ರ ಬರ್ತಿದೆ ಅಂದ್ರೆ 9th month cross ಆಗಿದೆ ಅಂದಾಗ ನೀವು ವಾಕ್ ಮಾಡಬೇಕಾಗುತ್ತೆ, ಎಕ್ಸಸೈಸ್ ಮಾಡಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ವಾಕ್ ಮಾಡಿ, ಒಂದು 10 to 15 minutes walk ಮಾಡಿ. ಆಮೇಲೆ ಬಟರ್ಫ್ಲೈ ಮೂಮೆಂಟ್ ಅಂತ ಬರುತ್ತೆ, ಬಟರ್ಫ್ಲೈ ಮೂಮೆಂಟ್ ಅನ್ನ ಮಾಡಿ. ಮನೆ ಕೆಲಸಗಳನ್ನ ಆದಷ್ಟು ಮಾಡಿ, ಕಸ ಗುಡಿಸೋದು, ಬಗ್ಗಿ ನೆಲ ಒರೆಸೋದು, ಈ ತರದವೆಲ್ಲ ಬಗ್ಗಿ ಎದೊಳೋದು, ಸ್ಟೆಪ್ಸ್ ಹತ್ತೋದು ಇಳಿಯೋದು ಮಾಡೋದ್ರಿಂದ ನಾರ್ಮಲ್ ಡೆಲಿವರಿಗೆ ಸ್ವಲ್ಪ ಈಸಿ ಆಗುತ್ತೆ. ನಂದು ಐರಾದು ನನಗೆ ನಾರ್ಮಲ್ ಡೆಲಿವರಿ. ಸೊ ನಾನು 9th ಮಂತಲ್ಲಿ ಇದ್ದಾಗ ಇದನ್ನೆಲ್ಲ ಮಾಡ್ತಾ ಇದ್ದೆ. ಸೊ ಈ ಟಿಪ್ಸ್ ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. 9th ಮಂತಲ್ಲಿ ಪಪ್ಪಾಯನ ತರಿಸ್ಕೊಂಡು ತಿನ್ನಿ. ನನಗೆ ನನ್ನ ಫ್ರೆಂಡ್ ಹೇಳಿದ್ಲು, ಪಪ್ಪಾಯ ತರಿಸ್ಕೊಂಡು ತಿನ್ನು 9th ಮಂತಲ್ಲಿ, ಇದು ಕೂಡ ಡೆಲಿವರಿಗೆ ಸ್ವಲ್ಪ ಹೆಲ್ಪ್ ಮಾಡುತ್ತೆ ಅಂತ. ಸೊ ಸ್ಟಾರ್ಟಿಂಗಲ್ಲಿ ಅಲ್ಲ ಅಂದ್ರೂ 9th ಮಂತಲ್ಲಿ ನೀವು ಬೇಕಾದ್ರೆ ಪಪ್ಪಾಯನ ತಿನ್ನಬಹುದು. ಇನ್ನು ಪ್ರೆಗ್ನೆನ್ಸಿನಲ್ಲಿ ಏನೇನೆಲ್ಲ ತಿನ್ನಬಾರ್ದು ಅಂದ್ರೆ, ಆಬ್ವಿಯಸ್ಲಿ ಸ್ಟಾರ್ಟಿಂಗ್ ಅಲ್ಲಿ ಇದ್ರೆ ಹೀಟ್ ಐಟಮ್ಸ್ ಅನ್ನ ಕೊಡಲ್ಲ. ಈ ನುಗ್ಗೆಕಾಯಿ ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಪಪ್ಪಾಯ, ಪೈನಾಪಲ್ಲು, ಎಳ್ಳು, ಈ ತರದನ್ನೆಲ್ಲ ಆಲ್ಮೋಸ್ಟ್ ಅವಾಯ್ಡ್ ಮಾಡಕ್ ಹೇಳ್ತಾರೆ. ನಮ್ಮಮ್ಮ ಆದ್ರೆ ಹಲಸಿನ ಹಣ್ಣು ಕೂಡ ತಿನ್ಬೇಡ, ಅದು ಹೀಟು ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಹಲಸಿನ ಹಣ್ಣು ನಾವೇ ಬೆಳೀತಾ ಇರ್ತೀವಿ, ಅಲ್ಲಿ ನಮ್ಮ ಅಪ್ಪಾಜಿ ಕುಯ್ತಾ ಇರ್ತಾರೆ. ನನ್ಗೆ ತಿನ್ಬೇಕಂತ ಆಸೆ ಆಗ್ತಿರುತ್ತೆ. ನಮ್ಮಮ್ಮ ಹೇಳ್ತಾ ಇರ್ತಾರೆ, ತಿನ್ಬೇಡ, ಜಾಸ್ತಿ ತಿನ್ಬೇಡ, ಅದು ಹೀಟು ಅಂತ. 6 ಮಂತ್ ಕ್ರಾಸ್ ಆಗಿದೆ, ಇನ್ನ ಏನ್ ಹೀಟು ಅಂತ ನನ್ಗೆ ಅನ್ನಿಸ್ತಾ ಇರುತ್ತೆ. ಬಟ್ ಅವ್ರು ಹೇಳೋದು ನಮ್ ಒಳ್ಳೇದಕ್ಕೇನೆ ಅಲ್ವಾ ಅಂತ ಸ್ವಲ್ಪ ಕೇಳ್ಬೇಕಾಗತ್ತೆ. ಇಲ್ಲ ಅಂದ್ರೆ ಅವ್ರು ಸುಪ್ರಭಾತ ಸ್ಟಾರ್ಟ್ ಮಾಡಿದ್ರೆ ಅದನ್ನ ಕೇಳೋದಕ್ಕಿಂತ ಸುಮ್ಮನೆ ತಿಂದಲೇ ಇರೋದು ಒಳ್ಳೇದು ಅಂತ ಅನ್ಸುತ್ತೆ. ಇನ್ನು ಅದಾದ್ಮೇಲೆ ಈ ಸಜ್ಜೆ ರೊಟ್ಟಿ ನೆನ್ನೆ ನಮ್ಮ ಮನೆಯಲ್ಲಿ ಮಾಡಿದ್ರು, ಬಟ್ ಅದು ಹೀಟ್ ಅಂತ ನನಗೆ ಕೊಡ್ಲಿಲ್ಲ. ಸೆಪ್ರೇಟ್ ಆಗಿ ಅಕ್ಕಿ ರೊಟ್ಟಿಯನ್ನ ಮಾಡಿಕೊಟ್ರು. ಸೊ ಏನೇನೆಲ್ಲ ತಿನ್ನಬಾರ್ದು ಅಂತ ಹೇಳ್ತಾರೋ ಅದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ. ಯಾಕಂದ್ರೆ ತಿನ್ನೋದೆಲ್ಲೂ ಹೋಗಲ್ಲ. ಡೆಲಿವರಿ ಆದ್ಮೇಲೂ ತಿನ್ಬೇಕು ಅನ್ಬೇಕಾದ್ರೆ ಕೊಟ್ಟೆ ಕೊಡ್ತಾರೆ ತಿನ್ನೋದಕ್ಕೆ. ಬಟ್ ಇವಾಗ ನಾವೇನೆಲ್ಲ ಪ್ರಿಕಾಷನ್ಸ್ ಅನ್ನ ತಗೊಳ್ಬೇಕು ಅದನ್ನ ತಗೊಳ್ಳೋದು ಒಳ್ಳೇದು ಅಂತಾನೆ ಅವರು ಹೇಳೋದು, ನಮ್ ಒಳ್ಳೇದಕ್ಕೇನೆ. ಸೊ ಅವ್ರು ಹೇಳೋದನ್ನೆಲ್ಲ ಫಾಲೋ ಮಾಡಿ. ಇನ್ನು main thing, junk food avoid ಮಾಡಿ, ಸ್ಟ್ರೀಟ್ ಫುಡ್ ಅವಾಯ್ಡ್ ಮಾಡಿ.
ಜಾಸ್ತಿ ಮಸಾಲೆ ಪದಾರ್ಥಗಳನ್ನ ತಿನ್ಬೇಡಿ ಅಂತ ಹೇಳ್ತಾರೆ, ನಾನು ಹೇಳ್ತಾ ಇದ್ದೀನಿ. ಬಟ್ pregnancy ನಲ್ಲಿ ಕೆಲವೊಂದು ಕ್ರೇವಿಂಗ್ಸ್ ಆಗತ್ತೆ, ಅದು ನೋಡಿದಾಗ ತಿನ್ಬೇಕು ಅಂತ ಏನು ಮಾಡೋಕ್ಕಾಗಲ್ಲ, ಅವಾಯ್ಡು ಮಾಡೋಕ್ಕಾಗಲ್ಲ. ತಿನ್ಬೇಕು ಅನ್ಸಿದ್ದನ್ನ ತಿನ್ನಿ, ಬಟ್ ಯಾವುದು ಅವಾಯ್ಡ್ ಮಾಡಿ ಅಂತಾರೋ ಅದನ್ನ ಸ್ವಲ್ಪ ಕಮ್ಮಿ ತಿನ್ನಿ ಅಂತ ಹೇಳ್ತೀನಿ. ಪೂರ್ತಿ ಬಿಟ್ಟೇ ಬಿಡಿ, ನಿಮ್ಮ ಆಸೆಗಳನ್ನೆಲ್ಲ ಕಂಟ್ರೋಲ್ ಮಾಡಿ ಅಂತ ನಾನೇನು ಹೇಳಲ್ಲ, ಯಾಕಂದ್ರೆ ನಾನು ತಿಂತೀನಿ ಆಬ್ವಿಯಸ್ಲಿ, ನನಗೂ ಇಷ್ಟ ಆಗುತ್ತೆ. ಒಂದೊಂದ್ಸಲ ಪಿಜ್ಜಾ ತಿನ್ನಬೇಕು ಅನ್ಸುತ್ತೆ, ಬರ್ಗರ್ ತಿನ್ನಬೇಕು ಅನ್ಸುತ್ತೆ, ಒಂದೊಂದ್ಸಲ ಗೋಬಿ ಮಂಚೂರಿ, ಪಾನಿಪುರಿ ಇದೆಲ್ಲ ತಿನ್ನಬೇಕು ಅನ್ಸುತ್ತೆ. ತಿನ್ನಬೇಕು ಅನ್ನಿಸ್ದಾಗ ಸ್ವಲ್ಪ ಸ್ವಲ್ಪ ತಿನ್ನಿ, ವೀಕ್ಲಿ ಒನ್ಸ್ ಆಗಿರ್ಬೋದು, ಆ ಥರ. ಡೈಲಿ ತಿನ್ನೋದಕ್ಕಿಂತ ಹೆಲ್ದಿ ಫುಡ್ಡನ್ನು ಜಾಸ್ತಿ ಪ್ರಿಫರ್ ಮಾಡಿ, ಜಂಕ್ ಫುಡ್ಡನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ. ಎಸ್, I hope ನಿಮಗೆ ಈ ಇನ್ಫಾರ್ಮೇಷನ್ ಸ್ವಲ್ಪ ಯೂಸ್ಫುಲ್ ಅನಿಸಿದೆ ಅನ್ಕೊಳ್ತೀನಿ. ಆಲ್ಮೋಸ್ಟ್ ಕಾಮನ್ ಆಗಿ ಎಲ್ಲರಿಗೂ ಗೊತ್ತಿರುತ್ತೆ ಏನೇನೆಲ್ಲ ತಿನ್ನಬೇಕು ಏನೇನೆಲ್ಲ ತಿನ್ನಬಾರ್ದು ಅಂತ. ಬಟ್ ಕೆಲವರಿಗೆ ಗೊತ್ತಿರಲ್ವಲ್ಲ, ಅವ್ರಿಗೆ ಅಟ್ಲೀಸ್ಟ್ ನನ್ನ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡು ನನಗೆ ಗೊತ್ತಿರೋ ಅಂಥ, ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋಂಥ ಕೆಲವೊಂದು ಥಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನಿಸಿ ನಾನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮಗೆ ಏನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಗೊತ್ತಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. Because ನಾನು ಈಗ ಪ್ರೆಗ್ನೆಂಟ್ ಲೇಡಿ ಆಗಿರೋದ್ರಿಂದ ಆಬ್ವಿಯಸ್ಲಿ ನಿಮ್ಮ ಸಜೆಷನ್ಸನ್ನು ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.